ಹಾಯ್, ಹೆಲೋ, ನಮಸ್ಕಾರ. Welcome to my ಅನುದಿನ ಚಾನಲ್. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಒಂದು ಡಿಫ್ರೆಂಟ್ ಆದಂಥ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಬನ್ನಿ, ಯಾವ ರೆಸಿಪಿಯನ್ನು ಮಾಡ್ತಿದ್ದೀವಿ ಅಂತ ನೋಡೋಣ. ನೋಡಿ, ಎಲ್ಲರೂ ನಾವು ಹಲಸಿನ ಹಣ್ಣನ್ನು ತಿಂದು ಅದರ ಬೀಜವನ್ನು ಬಿಸಾಡ್ತೀವಿ. ತುಂಬ ಟೇಸ್ಟಿಯಾದಂಥ ರೆಸಿಪಿ ಒಂದು ರೆಡಿಯಾಗುತ್ತೆ ಇದರಿಂದ. ಸ್ಕಿಪ್ ಮಾಡ್ದೇ ಕೊನೆ ತನಕ ಈ ಒಂದು ವಿಡಿಯೋನ ನೋಡಿ, ಗೊತ್ತಾಗತ್ತೆ ನಾನು ಯಾವ ರೀತಿಯಾಗಿ ಮಾಡ್ತಿದ್ದೀನಿ ಅಂತ. ನೋಡಿ, ಹಲಸಿನ ಹಣ್ಣಿನ ಬೀಜವನ್ನು ತೊಗೊಂಡ್ಬಿಟ್ಟು ಮೇಲಿಂದ ಸಿಪ್ಪೆಯನ್ನೆಲ್ಲ ಚೆನ್ನಾಗಿ ತೆಗೆದುಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಸಿಪ್ಪೆ ಅದು ಬೇಗನೆ ಬಂದ್ಬಿಡುತ್ತೆ. ಹಾಗಾಗಿ ಅದನ್ನು ಚೆನ್ನಾಗಿ ನೀಟಾಗಿ ಈ ರೀತಿಯಾಗಿ ತೆಗೆದುಕೊಳ್ಬೇಕು. ಒಳ್ಳೆ ಟೇಸ್ಟಿಯಾದಂಥ ಒಂದು ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಹೆಲ್ದಿಯಾದಂಥ ಒಂದು ಸ್ನ್ಯಾಕ್ಸು. ನೋಡಿ, ಈ ರೀತಿಯಾಗಿ ನಾನು ಸಿಪ್ಪೆ ಎಲ್ಲ ಚೆನ್ನಾಗಿ ನೀಟಾಗಿ ತೆಗೆದುಕೊಂಡೆ. ನಾನು ನೀಟಾಗಿ ಅದನ್ನು ತೆಳುವಾಗಿ ಕಟ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ನಾನು ನೀಟಾಗಿ ತೆಳುವಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಬರುತ್ತದು. ಒಳ್ಳೆ ಬಾದಾಮ್ ಶೇಪಲ್ಲೇ ಇರುತ್ತೆ, ಬಾದಾಮ್ ಕಂಡಂಗೆ ಅನಿಸುತ್ತೆ ಇದು. ಒಳ್ಳೆ ಟೇಸ್ಟಿ ಆದಂಥ ಒಂದು ಸ್ನ್ಯಾಕ್ಸು. ನೋಡಿ, ಈ ರೀತಿಯಾಗಿ ನಾನು ಎಲ್ಲನೂ ಚೆನ್ನಾಗಿ ಪೀಸಸ್ನ ಮಾಡ್ಕೊಳ್ತಾ ಇದ್ದೀನಿ. ನೀವು ಹಲಸಿನ ಬೀಜನ ಬೀಸಾಡ್ದೇ, ಎಲ್ರಿಗೂ ಗೊತ್ತು, ಸುಮಾರು ರೆಸಿಪೀಸ್ಗಳನ್ನ ಎಲ್ಲ ಮಾಡ್ತಿರ್ತಾರೆ. ಹಲಸಿನ ಬೀಜಿಂದು ಸಾಂಬಾರು ಮಾಡ್ತಾರೆ, ಆಮೇಲೆ ಬೋಂಡ ಮಾಡ್ತಾರೆ, ವೆರೈಟಿ ವೆರೈಟಿಯಾಗಿ ಏನೇನೆಲ್ಲ ಮಾಡ್ತಾರೆ. ನಾನು ಒಂದು ವೆರೈಟಿಯಾಗಿ ಏನೋ ಒಂದು ಮಾಡಿದ್ದೀನಿ. ತುಂಬ ಟೇಸ್ಟಿ ಥರ ಆಗಿದೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿನ್ನುವಂಥ ಒಂದು ರೆಸಿಪಿ. ನೋಡಿ, ಚೆನ್ನಾಗಿ ನಾನು ಎಲ್ಲನೂ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಒಂದು ಕಡೆ ಬಾಣಲೆಯನ್ನು ಇಟ್ಕೊಂಡಿದ್ದೀನಿ. ಅದು ಕಾದಾದಮೇಲೆ ನಾನು ಅದಕ್ಕೆ ಎಣ್ಣೆಯನ್ನು ಹಾಕ್ಕೊಳ್ತೀನಿ. ಅದನ್ನು ಕರಿಯೋದಕ್ಕೆ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕೋಬೇಕು. ನೋಡಿ, ಎಣ್ಣೆನ ತೊಗೊಂಡೆ. ಎಣ್ಣೆ ಕಾದಾದಮೇಲೆ ಪೀಸಸ್ ಮಾಡ್ಕೊಂಡಿರುವ ಹಲಸಿನ ಬೀಜ ಇತ್ತಲ್ಲ, ಅದನ್ನು ನಾನು ಎಣ್ಣೆಗೆ ಹಾಕ್ಕೊಂಡು ಚೆನ್ನಾಗಿ ಕೆಂಪು ಬಣ್ಣ ಬರೋ ತನಕ, ಒಳ್ಳೆ ಕ್ರಿಸ್ಪಿ ಆಗೋ ತನಕ ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಎಣ್ಣೆ ಕಾದಾದ ಮೇಲೇ ಹಾಕೋಬೇಕು. ಎಣ್ಣೆ ಒಂದು ಸ್ವಲ್ಪ ಚೆನ್ನಾಗಿ ಕಾಯಬೇಕು, ಆವಾಗ ಇದನ್ನು ಹಾಕೋಬೇಕು. ಒಳ್ಳೆ ಆಲೂ ಚಿಪ್ಸ್ ಇರುತ್ತಲ್ಲ, ಆಲೂ ಚಿಪ್ಸ್ಗೆ ನಾನು ಡಿಫ್ರೆಂಟ್ ಆದಂಥ ಟೇಸ್ಟ್ ಕೊಡುತ್ತೆ, ಒಳ್ಳೆ ಟೇಸ್ಟು. ನೀವು ಮನೆಯಲ್ಲಿ ಮಕ್ಕಳಿಗೆ ಒಂದ್ಸರಿ ಮಾಡಿಕೊಟ್ಟು ನೋಡಿ, ಇಷ್ಟಪಟ್ಟು ತಿಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಮಾತ್ರ.
ಹೆಲ್ದಿ ಕೂಡ ಆಗಿರುತ್ತೆ. ಹೊರಗಡೆಯಿಂದ ಹಾಳು ಮೂಳು ತಿಂದು ಆರೋಗ್ಯವನ್ನು ಹಾಳು ಮಾಡ್ಕೊಳ್ಳೋಕಿನ್ನ ಈ ರೀತಿಯಾಗಿ ನಾವು ಮನೆಯಲ್ಲೇ ಈ ರೀತಿಯಾಗಿ ರೆಸಿಪೀಸ್ಗಳನ್ನ ಮಕ್ಕಳಿಗೆ ಮಾಡಿಕೊಟ್ರೆ ಒಳ್ಳೆ ಇಷ್ಟಪಟ್ಟು ತಿಂತಾರೆ, ಆರೋಗ್ಯವಾಗಿರುತ್ತೆ ಮನೆಯಲ್ಲಿ ಮಾಡಿಕೊಡೋದೆಲ್ಲನೂ ತಿಂಡಿಗಳು. ಆದಷ್ಟು ಹೊರಗಿನ ಫುಡ್ಗಳನ್ನೆಲ್ಲ ಅವಾಯ್ಡ್ ಮಾಡಬೇಕು. ನೋಡಿ, ಕೆಂಪು ಬಣ್ಣಕ್ಕೆ ಬಂತು. ನಾನೀಗ ಒಂದು ಪಾತ್ರೆಗೆ ತೆಗೆದುಕೊಳ್ತಾ ಇದ್ದೀನಿ. ನೋಡಿ, ನೀಟಾಗಿ ಎಲ್ಲನೂ ಕೆಂಪು ಬಣ್ಣ ಬಂದಮೇಲೆ ತೆಕ್ಕೋಬೇಕು. ಒಳ್ಳೆ ಸೂಪರ್ ಆದಂಥ ಟೇಸ್ಟ್ ಮಾತ್ರ ಇದು. ಒಂದ್ಸರಿ ಟ್ರೈ ಮಾಡಿ ನೋಡಿ ನೀವು. ನಾನು ಒಂದ್ಸರಿ ಟ್ರೈ ಮಾಡಿ ಟೇಸ್ಟ್ ನೋಡಿ ನಿಮಗೆ ತೋರಿಸ್ತಾ ಇರೋದು, ನೀವು ಕೂಡ ಟ್ರೈ ಮಾಡಲಿ ಅಂತ. ಒಳ್ಳೆ ಟೇಸ್ಟಿಗಿರುತ್ತೆ ನೋಡಿ. ನೆಕ್ಸ್ಟು ನಾನು ಇನ್ನೊಂದು ಸರಿ ಹಾಕ್ಕೊಳ್ತೀನಿ. ತುಂಬ ಚೆನ್ನಾಗಿ ಎಣ್ಣೆ ಕಾದಿದೆ, ಹಾಗಾಗಿ ಒಳ್ಳೆ ಬೇಗನೆ ಕ್ರಿಸ್ಪಿನೆಸ್ಸು ಬರ್ತಾಯಿದೆ. ತುಂಬ ಚೆನ್ನಾಗಿರುತ್ತೆ ಮಾತ್ರ. ನೋಡಿ, ಈ ರೀತಿಯಾಗಿ ನಿಧಾನಕ್ಕೆ, ಜಾಸ್ತಿ ಎಣ್ಣೆ ಕಾದಿದೆ ಅಲ್ವಾ, ಈಗ ನಿಧಾನಕ್ಕೆ ಒಂದು ಸ್ವಲ್ಪ ಸಣ್ಣ ಉರಿಯಲ್ಲಿ ಈಗ ನಾವು ಹುರ್ಕೋಬೇಕು. ನಿಧಾನಕ್ಕೆ ಹುರ್ಕೊಂಡ್ರೆ ಒಳ್ಳೆ ಕ್ರಿಸ್ಪಿ ಬರುತ್ತೆ, ಬಾಯಿಗಿಟ್ಟರೆ ಹಾಗೆ ಕರಗುತ್ತೆ, ಅಷ್ಟು ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ನೋಡಿ, ಈಗ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ನಾನು ಈಗ ತೆಗೆದುಕೊಳ್ತಾ ಇದ್ದೀನಿ. ನೋಡಿ, ನಾನು ಎಲ್ಲ ಫ್ರೈ ಮಾಡ್ಕೊಂಡಾಯಿತು. ನೋಡಿ, ಈ ರೀತಿಯಾಗಿ ಬಂದಿದೆ ಎಲ್ಲನೂ. ನೋಡಿ, ಹೊರಗಡೆ ತಿಂಡಿಗಳೆಲ್ಲ ಯಾವ ರೀತಿ ಎಣ್ಣೆಲೆಲ್ಲ ಕರೆದಿರ್ತಾರೋ ಗೊತ್ತಿರೋಂಗಿಲ್ಲ. ನಾವು ಟೇಸ್ಟಾಗಿ ಎಲ್ಲ ತಿಂತೀವಿ, ತಿಂದಾದಮೇಲೆ ಆರೋಗ್ಯ ಕೂಡ ತುಂಬ ಹಾಳಾಗ್ಬಿಡುತ್ತೆ. ಈ ರೀತಿಯಾಗಿ ಮನೆಯಲ್ಲೇ ಎಲ್ಲರೂ ಟ್ರೈ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಜಾಸ್ತಿ ಎಣ್ಣೆ ಹೀರಿರೋದ್ರಿಂದ ನಾನಿಲ್ಲಿ ಒಂದು ಟಿಶ್ಯೂ ಪೇಪರ್ನ ತೊಗೊಂಡ್ಬಿಟ್ಟು ಎಣ್ಣೆನ ಎಲ್ಲನೂ ನೀಟಾಗಿ ಪ್ರೆಸ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ, ಟಿಶ್ಯೂ ಪೇಪರ್ ಇರಲಿಲ್ಲ ಅಂದರೆ ಒಂದೇ ಬಟ್ಟೆ ತೊಗೊಂಡ್ಬಿಟ್ಟು ಅದನ್ನು ಎಲ್ಲನೂ ಎಣ್ಣೆನ ತೆಗಿಬೇಕು. ನೋಡಿ, ಈ ರೀತಿಯಾಗಿ ಎಣ್ಣೆ ಬಂತು. ಚೆನ್ನಾಗಿ ಎಲ್ಲ ಎಣ್ಣೆ ಹೋಗೋ ತನಕ ನಾನು ಪ್ರೆಸ್ ಮಾಡಿ ತೆಗೆದೆ. ನೋಡಿ, ಈಗ ಎಣ್ಣೆ ಎಲ್ಲ ತೆಗೆದಾಯಿತು. ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರನ ಹಾಕ್ಕೊಳ್ತೀನಿ ಅದಕ್ಕೆ. ನಿಮಗೆ ರುಚಿಗೆ ನೋಡಿಕೊಂಡು ಎಷ್ಟು ಉಪ್ಪು ಖಾರ ಬೇಕು ಅದನ್ನು ನೋಡಿಕೊಂಡು ನೀವು ಅದಕ್ಕೆ ಆ್ಯಡ್ ಮಾಡ್ಕೋಬೇಕು. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಮತ್ತು ಖಾರ ಎರಡೇ ಸಾಕಿದ್ದಕ್ಕೆ ಒಳ್ಳೆ ಟೇಸ್ಟು ಕೊಡುತ್ತೆ ಮಾತ್ರ. ಯಾವ ಚಾಟ್ ಮಸಾಲನೂ ಬೇಡ, ಎಂಥದ್ದು ಬೇಡ, ಇದೇ ಒಳ್ಳೆ ಟೇಸ್ಟ್ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ನೋಡಿ, ನಾನು ತೋರಿಸ್ತೀನಿ ಈಗ.
ನೋಡಿ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಯಾಗಿ ಒಳ್ಳೆ ಚೆನ್ನಾಗಿ ಬಂದಿದೆ ಅದು. ನೋಡಿ, ನಾನು ಒಂದು ಪ್ಲೇಟ್ಗೆ ಇಲ್ಲಿ ಸರ್ವ್ ಮಾಡ್ಕೊಳ್ತೀನಿ. ಈ ಒಂದು ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಒಂದು ಲೈಕು, ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗ್ಬಿಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿನೆಸ್ಸು, ಒಳ್ಳೆ ಟೇಸ್ಟ್ ಇದೆ ಮಾತ್ರ. ಎಲ್ಲರೂ ಈಗಂತೂ ಹಲಸಿನ ಹಣ್ಣು ಸೀಸನ್ ಅಲ್ವ, ಹಾಗಾಗಿ ಹಲಸಿನ ಬೀಜ ಅಂತೂ ಸಿಕ್ಕೇ ಸಿಗುತ್ತೆ. ತಪ್ಪದೇ ಈ ರೆಸಿಪಿಯನ್ನು ನೀವು ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್.